ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾರೆ. ನಮಗೆ ಸಮತೋಲನವಾದಂಥ ಒಂದು ಜೀವನ ಬೇಕು. ಆ, ಮೊನ್ನೆ ಎಲ್ಲೋ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಇದು ನೋಡ್ತಾ ಇದ್ದೆ ನಾನು. ಅವ್ರು ಏನು ಹೇಳಿದ್ರು ಅಂದರೆ, ಅವ್ರು ಯಾವಾಗಲೂ ಎರಡು ಜನನ ಭಾಳ ನೆನೆಸ್ಕೊಳ್ತೀವಿ. ಭಾಳಷ್ಟು ಸಂದರ್ಭಗಳಲ್ಲಿ ನಾವು ನೋಡ್ತಾ ಇರ್ತೀವಿ, ಆಕ್ಸಿಡೆಂಟ್ ಅಂತ ಇಂಥ ಸಂದರ್ಭಗಳಲ್ಲಿ ರಕ್ತದ ರಕ್ತದ ಒಂದು ಕೊರತೆ ಇರುತ್ತೆ. ಸಣ್ಣ ಕೊಡುಗೆ ಸಮಾಜಕ್ಕೆ ಕೊಡುವಂಥದ್ದು ಆ, ಇದೂ ಒಂದು ಒಳ್ಳೆಯ ಇದು ಆಗುತ್ತೆ. ಮತ್ತು ಇನ್ನೊಂದು ಅಂತ ಹೇಳಿದ್ರೆ, ರಕ್ತದಾನದ ಬಗ್ಗೆ ಭಾಳಷ್ಟು ಹೇಳಿದರು ಸರ್. ಆ, ನಾವು ಇಲ್ಲಿವರೆಗೂ ಎಲ್ಲಿ ರಕ್ತದಾನ ಮಾಡಲಿಲ್ಲ. ನಾನು ಬಿ ಎಡ್ ಓದಬೇಕಾದ್ರೆ ದಾವಣಗೆರೆಯಲ್ಲಿ ಎಲ್ಲರೂ ರಕ್ತದಾನ ಮಾಡೋಣ ಅಂತ ನಾವೆಲ್ಲ ಹೋದ್ವಿ ಬಾಪೂಜಿ ಹಾಸ್ಪಿಟ್ಲ್ಗೆ. ಅಲ್ಲಿನ ಎಲ್ಲ ಜನ ಕೂಡೋದು ನೋಡಿ ನಮ್ಮ ಒಬ್ಬರು ಫ್ರೆಂಡ್ ಒಬ್ಬರು ಭಾಳ ಇನ್ಸ್ಪೈರ್ ಆದರು. ನಾವು ಬ್ಲಡ್ ಡ್ರಾ ಆಗ್ತಾ ಇತ್ತು, ಅವರಿಗೆ ಚಕ್ರ ಬಂದು ಬಿದ್ದುಬಿಟ್ರು. ನಾವೆಷ್ಟು ಕೆಟ್ಟ ಇನ್ಸ್ಪೈರ್ ಆದೀವಿ ಅಂತ ಹೇಳಿದ್ರೆ, ನಾವು ಕೊಡ್ಲಿಕ್ಕೆ ಹೋದವ್ರು ಸಹಿತ ವಾಪಸ್ ಬಂದರು. ಸೊ ಎಲ್ಲಿ ಒಂದು ಒಳ್ಳೆಯ ಮೋಟಿವೇಶನ್ ಹೇಳಿದ್ರು ಸರ್. ಸೊ ತಾವೆಲ್ಲರೂ ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡಿ. ಯಾಕಂದ್ರೆ ನಾವು ಆಸ್ಪತ್ರೆಗೆ ಹೋದರೆ ಫೀಸ್ ಕೊಟ್ಟು ಎಲ್ಲ ಚೆಕ್ ಮಾಡಿಸ್ಕೊಳ್ತೀವಿ. ಸೊ ಅವರೇ ಸ್ವತಃ ಇಲ್ಲಿಗೆ ಬಂದು ಫ್ರೀಯಾಗಿ ನಮ್ಮನ್ನು ಚೆಕ್ ಮಾಡ್ತಾ ಇದ್ದಾರೆ. ಸೊ ದಯಮಾಡಿ ಎಲ್ಲರೂ ತಾವು ಎಲ್ಲ ಸ್ನೇಹಿತರು ಅಥವಾ ಇನ್ನೂ ತಮ್ಮ ಯಾರಾದರೂ ಇರೋರಿಗೆ ಸಹಿತ ಒಂದು ಸ್ವಲ್ಪ ಹೇಳಿ ಈ ಒಂದು ಕ್ಯಾಂಪಿನ ಆ, ಏನಂತಾರೆ ಅದಕ್ಕೆ, ಸದುಪಯೋಗ ಪಡ್ಕೊಳ್ಬೇಕು. ಆ, ಅಂದಾಗ ಮಾತ್ರ ಅವರಿಗೂ ಸ್ವಲ್ಪ ಸಮಾಧಾನ ಆಗುತ್ತೆ. ಇಲ್ಲಾಂದರೆ ನಾವು ಹೋಗಿ ಸುಮ್ಮನೆ ಹೋಗಿ ಬಂದೆವು ಅನ್ನೋ ಥರ ಆಗಬಾರ್ದು. ಹೋಗಿ ಅಲ್ಲಿ ಏನೋ ಸ್ವಲ್ಪ ಜನರಿಗೆ ಸರ್ವಿಸ್ ಕೊಟ್ಟು ಬಂದೆವು ಅಂತ ಅವ್ರಿಗೆ ಹೇಳಿದ್ರೆ ಸಮಾಧಾನ ಆಗುತ್ತೆ. ಅವರ ಸರ್ವಿಸ್ ಮೋಟಿವ್ ಭಾಳ ನಮಗೆ ಖುಷಿಯಾಗಿದೆ. ಸೊ ಅದಕ್ಕಾಗಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹಾರೈಸಿ ಈ ಮಾತನಾಡೋ ಅವಕಾಶ ಮಾಡಿಕೊಟ್ಟು ತಾವೆಲ್ಲರಿಗೆ ಅಭಿನಂದಿಸಿ ನನ್ನ ಮಾತು.